ಸಾಂಬಾ ಅಂತಾರಾಷ್ಟ್ರೀಯ ಗಡಿ ಪ್ರದೇಶದಲ್ಲಿ ಪಾಕ್ನ ಡ್ರೋನ್ ಹಾರಾಟ ಕಂಡುಬಂದಿದೆ. ಉಗ್ರ ಪೋಷಕ ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಬಾಲ ಬಿಚ್ಚುತ್ತಾ ಇದೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಸುಮಾರು 2ರಿಂದ 3 ನಿಮಿಷ ಪಾಕ್ ಡ್ರೋನ್ ಹಾರಾಟ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಹಾಗಿದ್ರೆ ಈ ಉಗ್ರ ಪೋಷಕ ರಾಷ್ಟ್ರ ಮತ್ತೆ ತನ್ನ ವಿಧ್ವಂಸಕ ಕೃತ್ಯಗಳನ್ನ ಆರಂಭ ಮಾಡಿದ್ಯಾ? ಸಾಂಬಾದ ರಾಮ್ಗಢ ಪ್ರದೇಶದಲ್ಲಿ ಈ ಡ್ರೋನ್ ಹಾರಾಟ ಮಾಡಿರ್ತಕ್ಕಂಥದ್ದು ರೆಡಾರ್ನಲ್ಲಿ ಕಂಡು ಬಂದಿದೆ. ಪಾಕ್ ಡ್ರೋನ್ ಹಾರಾಟದ ಸ್ಥಳದಲ್ಲಿ ಭದ್ರತಾ ಸಿಬ್ಬಂದಿ ತಪಾಸಣೆಯನ್ನ ನಡೆಸಿದ್ದಾರೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಅಲ್ಲಿ ಈಗ ಭದ್ರತಾ ಸಿಬ್ಬಂದಿ ತಪಾಸಣೆ ನಡೆಸಿದ್ದಾರೆ.
साहब ਨੂੰ ਫੋਨ ਕਰ।
ಸಾಂಬಾ ಅಂತಾರಾಷ್ಟ್ರೀಯ ಗಡಿ ಪ್ರದೇಶದಲ್ಲಿ ಪಾಕ್ನ ಡ್ರೋನ್ ಹಾರಾಟ ಕಂಡು ಬಂದಿದೆ. ಉಗ್ರ ಪೋಷಕ ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಬಾಲ ಬಿಚ್ಚುತ್ತಾ ಇದೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಸುಮಾರು 2ರಿಂದ 3 ನಿಮಿಷ ಪಾಕ್ ಡ್ರೋನ್ ಹಾರಾಟ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಹಾಗಿದ್ರೆ ಈ ಉಗ್ರ ಪೋಷಕ ರಾಷ್ಟ್ರ ಮತ್ತೆ ತನ್ನ ವಿಧ್ವಂಸಕ ಕೃತ್ಯಗಳನ್ನ ಆರಂಭ ಮಾಡಿದ್ಯಾ? ಸಾಂಬಾದ ರಾಮ್ಗಢ ಪ್ರದೇಶದಲ್ಲಿ ಈ ಡ್ರೋನ್ ಹಾರಾಟ ಮಾಡಿರ್ತಕ್ಕಂಥದ್ದು ರೆಡಾರ್ನಲ್ಲಿ ಕಂಡು ಬಂದಿದೆ. ಪಾಕ್ ಡ್ರೋನ್ ಹಾರಾಟದ ಸ್ಥಳದಲ್ಲಿ ಭದ್ರತಾ ಸಿಬ್ಬಂದಿ ತಪಾಸಣೆಯನ್ನ ನಡೆಸಿದ್ದಾರೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಅಲ್ಲಿ ಈಗ ಭದ್ರತಾ ಸಿಬ್ಬಂದಿ ತಪಾಸಣೆ ನಡೆಸಿದ್ದಾರೆ.
ਸਾਹਿਬ ਨੂੰ ਫੋਨ ਕਰ।
ಸಾಂಬಾ ಅಂತಾರಾಷ್ಟ್ರೀಯ ಗಡಿ ಪ್ರದೇಶದಲ್ಲಿ ಪಾಕ್ನ ಡ್ರೋನ್ ಹಾರಾಟ ಕಂಡು ಬಂದಿದೆ. ಉಗ್ರ ಪೋಷಕ ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಬಾಲ ಬಿಚ್ಚುತ್ತಾ ಇದೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಸುಮಾರು 2ರಿಂದ 3 ನಿಮಿಷ ಪಾಕ್ ಡ್ರೋನ್ ಹಾರಾಟ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಹಾಗಿದ್ರೆ ಈ ಉಗ್ರ ಪೋಷಕ ರಾಷ್ಟ್ರ ಮತ್ತೆ ತನ್ನ ವಿಧ್ವಂಸಕ ಕೃತ್ಯಗಳನ್ನ ಆರಂಭ ಮಾಡಿದ್ಯಾ? ಸಾಂಬಾದ ರಾಮ್ಗಢ ಪ್ರದೇಶದಲ್ಲಿ ಈ ಡ್ರೋನ್ ಹಾರಾಟ ಮಾಡಿರ್ತಕ್ಕಂಥದ್ದು ರೆಡಾರ್ನಲ್ಲಿ ಕಂಡು ಬಂದಿದೆ. ಪಾಕ್ ಡ್ರೋನ್ ಹಾರಾಟದ ಸ್ಥಳದಲ್ಲಿ ಭದ್ರತಾ ಸಿಬ್ಬಂದಿ ತಪಾಸಣೆಯನ್ನ ನಡೆಸಿದ್ದಾರೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಅಲ್ಲಿ ಈಗ ಭದ್ರತಾ ಸಿಬ್ಬಂದಿ ತಪಾಸಣೆ ನಡೆಸಿದ್ದಾರೆ.
ਸਾਹਿਬ ਨੂੰ ਫੋਨ ਕਰ।
ಸಾಂಬಾ ಅಂತಾರಾಷ್ಟ್ರೀಯ ಗಡಿ ಪ್ರದೇಶದಲ್ಲಿ ಪಾಕ್ನ ಡ್ರೋನ್ ಹಾರಾಟ ಕಂಡುಬಂದಿದೆ. ಉಗ್ರ ಪೋಷಕ ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಬಾಲ ಬಿಚ್ಚುತ್ತಾ ಇದೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಸುಮಾರು 2ರಿಂದ 3 ನಿಮಿಷ ಪಾಕ್ ಡ್ರೋನ್ ಹಾರಾಟ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಹಾಗಿದ್ರೆ ಈ ಉಗ್ರ ಪೋಷಕ ರಾಷ್ಟ್ರ ಮತ್ತೆ ತನ್ನ ವಿಧ್ವಂಸಕ ಕೃತ್ಯಗಳನ್ನ ಆರಂಭ ಮಾಡಿದ್ಯಾ? ಸಾಂಬಾದ ರಾಮ್ಗಢ ಪ್ರದೇಶದಲ್ಲಿ ಈ ಡ್ರೋನ್ ಹಾರಾಟ ಮಾಡಿರ್ತಕ್ಕಂಥದ್ದು ರೆಡಾರ್ನಲ್ಲಿ ಕಂಡು ಬಂದಿದೆ. ಪಾಕ್ ಡ್ರೋನ್ ಹಾರಾಟದ ಸ್ಥಳದಲ್ಲಿ ಭದ್ರತಾ ಸಿಬ್ಬಂದಿ ತಪಾಸಣೆಯನ್ನ ನಡೆಸಿದ್ದಾರೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಅಲ್ಲಿ ಈಗ ಭದ್ರತಾ ಸಿಬ್ಬಂದಿ ತಪಾಸಣೆ ನಡೆಸಿದ್ದಾರೆ.
साहब ਨੂੰ ਫੋਨ ਕਰ।
ಸಾಂಬಾ ಅಂತಾರಾಷ್ಟ್ರೀಯ ಗಡಿ ಪ್ರದೇಶದಲ್ಲಿ ಪಾಕ್ನ ಡ್ರೋನ್ ಹಾರಾಟ ಕಂಡು ಬಂದಿದೆ. ಉಗ್ರ ಪೋಷಕ ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಬಾಲ ಬಿಚ್ಚುತ್ತಾ ಇದೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಸುಮಾರು 2ರಿಂದ 3 ನಿಮಿಷ ಪಾಕ್ ಡ್ರೋನ್ ಹಾರಾಟ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಹಾಗಿದ್ರೆ ಈ ಉಗ್ರ ಪೋಷಕ ರಾಷ್ಟ್ರ ಮತ್ತೆ ತನ್ನ ವಿಧ್ವಂಸಕ ಕೃತ್ಯಗಳನ್ನ ಆರಂಭ ಮಾಡಿದ್ಯಾ? ಸಾಂಬಾದ ರಾಮ್ಗಢ ಪ್ರದೇಶದಲ್ಲಿ ಈ ಡ್ರೋನ್ ಹಾರಾಟ ಮಾಡಿರ್ತಕ್ಕಂಥದ್ದು ರೆಡಾರ್ನಲ್ಲಿ ಕಂಡು ಬಂದಿದೆ. ಪಾಕ್ ಡ್ರೋನ್ ಹಾರಾಟದ ಸ್ಥಳದಲ್ಲಿ ಭದ್ರತಾ ಸಿಬ್ಬಂದಿ ತಪಾಸಣೆಯನ್ನ ನಡೆಸಿದ್ದಾರೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಅಲ್ಲಿ ಈಗ ಭದ್ರತಾ ಸಿಬ್ಬಂದಿ ತಪಾಸಣೆ ನಡೆಸಿದ್ದಾರೆ.
ਸਾਹਿਬ ਨੂੰ ਫੋਨ ਕਰ।
ಸಾಂಬಾ ಅಂತಾರಾಷ್ಟ್ರೀಯ ಗಡಿ ಪ್ರದೇಶದಲ್ಲಿ ಪಾಕ್ನ ಡ್ರೋನ್ ಹಾರಾಟ ಕಂಡು ಬಂದಿದೆ. ಉಗ್ರ ಪೋಷಕ ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಬಾಲ ಬಿಚ್ಚುತ್ತಾ ಇದೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಸುಮಾರು 2ರಿಂದ 3 ನಿಮಿಷ ಪಾಕ್ ಡ್ರೋನ್ ಹಾರಾಟ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಹಾಗಿದ್ರೆ ಈ ಉಗ್ರ ಪೋಷಕ ರಾಷ್ಟ್ರ ಮತ್ತೆ ತನ್ನ ವಿಧ್ವಂಸಕ ಕೃತ್ಯಗಳನ್ನ ಆರಂಭ ಮಾಡಿದ್ಯಾ? ಸಾಂಬಾದ ರಾಮ್ಗಢ ಪ್ರದೇಶದಲ್ಲಿ ಈ ಡ್ರೋನ್ ಹಾರಾಟ ಮಾಡಿರ್ತಕ್ಕಂಥದ್ದು ರೆಡಾರ್ನಲ್ಲಿ ಕಂಡು ಬಂದಿದೆ. ಪಾಕ್ ಡ್ರೋನ್ ಹಾರಾಟದ ಸ್ಥಳದಲ್ಲಿ ಭದ್ರತಾ ಸಿಬ್ಬಂದಿ ತಪಾಸಣೆಯನ್ನ ನಡೆಸಿದ್ದಾರೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಅಲ್ಲಿ ಈಗ ಭದ್ರತಾ ಸಿಬ್ಬಂದಿ ತಪಾಸಣೆ ನಡೆಸಿದ್ದಾರೆ.
ਸਾਹਿਬ ਨੂੰ ਫੋਨ ਕਰ।
ड्रोन जा रहे ड्रोन।
ಸಾಂಬಾ ಅಂತಾರಾಷ್ಟ್ರೀಯ ಗಡಿ ಪ್ರದೇಶದಲ್ಲಿ ಪಾಕ್ನ ಡ್ರೋನ್ ಹಾರಾಟ ಕಂಡುಬಂದಿದೆ. ಉಗ್ರ ಪೋಷಕ ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಬಾಲ ಬಿಚ್ಚುತ್ತಾ ಇದೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಸುಮಾರು 2ರಿಂದ 3 ನಿಮಿಷ ಪಾಕ್ ಡ್ರೋನ್ ಹಾರಾಟ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಹಾಗಿದ್ರೆ ಈ ಉಗ್ರ ಪೋಷಕ ರಾಷ್ಟ್ರ ಮತ್ತೆ ತನ್ನ ವಿಧ್ವಂಸಕ ಕೃತ್ಯಗಳನ್ನ ಆರಂಭ ಮಾಡಿದ್ಯಾ? ಸಾಂಬಾದ ರಾಮ್ಗಢ ಪ್ರದೇಶದಲ್ಲಿ ಈ ಡ್ರೋನ್ ಹಾರಾಟ ಮಾಡಿರ್ತಕ್ಕಂಥದ್ದು ರೆಡಾರ್ನಲ್ಲಿ ಕಂಡು ಬಂದಿದೆ. ಪಾಕ್ ಡ್ರೋನ್ ಹಾರಾಟದ ಸ್ಥಳದಲ್ಲಿ ಭದ್ರತಾ ಸಿಬ್ಬಂದಿ ತಪಾಸಣೆಯನ್ನ ನಡೆಸಿದ್ದಾರೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಅಲ್ಲಿ ಈಗ ಭದ್ರತಾ ಸಿಬ್ಬಂದಿ ತಪಾಸಣೆ ನಡೆಸಿದ್ದಾರೆ.
साहब फोन कर।
ಸಾಂಬಾ ಅಂತಾರಾಷ್ಟ್ರೀಯ ಗಡಿ ಪ್ರದೇಶದಲ್ಲಿ ಪಾಕ್ನ ಡ್ರೋನ್ ಹಾರಾಟ ಕಂಡು ಬಂದಿದೆ. ಉಗ್ರ ಪೋಷಕ ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಬಾಲ ಬಿಚ್ಚುತ್ತಾ ಇದೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಸುಮಾರು 2ರಿಂದ 3 ನಿಮಿಷ ಪಾಕ್ ಡ್ರೋನ್ ಹಾರಾಟ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಹಾಗಿದ್ರೆ ಈ ಉಗ್ರ ಪೋಷಕ ರಾಷ್ಟ್ರ ಮತ್ತೆ ತನ್ನ ವಿಧ್ವಂಸಕ ಕೃತ್ಯಗಳನ್ನ ಆರಂಭ ಮಾಡಿದ್ಯಾ? ಸಾಂಬಾದ ರಾಮ್ಗಢ ಪ್ರದೇಶದಲ್ಲಿ ಈ ಡ್ರೋನ್ ಹಾರಾಟ ಮಾಡಿರ್ತಕ್ಕಂಥದ್ದು ರೆಡಾರ್ನಲ್ಲಿ ಕಂಡು ಬಂದಿದೆ. ಪಾಕ್ ಡ್ರೋನ್ ಹಾರಾಟದ ಸ್ಥಳದಲ್ಲಿ ಭದ್ರತಾ ಸಿಬ್ಬಂದಿ ತಪಾಸಣೆಯನ್ನ ನಡೆಸಿದ್ದಾರೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಅಲ್ಲಿ ಈಗ ಭದ್ರತಾ ಸಿಬ್ಬಂದಿ ತಪಾಸಣೆ ನಡೆಸಿದ್ದಾರೆ.
साहब फोन कर।
ಸಾಂಬಾ ಅಂತಾರಾಷ್ಟ್ರೀಯ ಗಡಿ ಪ್ರದೇಶದಲ್ಲಿ ಪಾಕ್ನ ಡ್ರೋನ್ ಹಾರಾಟ ಕಂಡು ಬಂದಿದೆ. ಉಗ್ರ ಪೋಷಕ ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಬಾಲ ಬಿಚ್ಚುತ್ತಾ ಇದೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಸುಮಾರು 2ರಿಂದ 3 ನಿಮಿಷ ಪಾಕ್ ಡ್ರೋನ್ ಹಾರಾಟ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಹಾಗಿದ್ರೆ ಈ ಉಗ್ರ ಪೋಷಕ ರಾಷ್ಟ್ರ ಮತ್ತೆ ತನ್ನ ವಿಧ್ವಂಸಕ ಕೃತ್ಯಗಳನ್ನ ಆರಂಭ ಮಾಡಿದ್ಯಾ? ಸಾಂಬಾದ ರಾಮ್ಗಢ ಪ್ರದೇಶದಲ್ಲಿ ಈ ಡ್ರೋನ್ ಹಾರಾಟ ಮಾಡಿರ್ತಕ್ಕಂಥದ್ದು ರೆಡಾರ್ನಲ್ಲಿ ಕಂಡು ಬಂದಿದೆ. ಪಾಕ್ ಡ್ರೋನ್ ಹಾರಾಟದ ಸ್ಥಳದಲ್ಲಿ ಭದ್ರತಾ ಸಿಬ್ಬಂದಿ ತಪಾಸಣೆಯನ್ನ ನಡೆಸಿದ್ದಾರೆ. ಸಾಂಬಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ ಡ್ರೋನ್ ಪತ್ತೆಯಾಗಿರ್ತಕ್ಕಂಥದ್ದು. ಅಲ್ಲಿ ಈಗ ಭದ್ರತಾ ಸಿಬ್ಬಂದಿ ತಪಾಸಣೆ ನಡೆಸಿದ್ದಾರೆ.
साहब फोन कर।
हाँ।